ಸದ್ಯ ಕಾಟೇರನ ಸದ್ದು ವಿದೇಶಗಳಲ್ಲೂ ಅಬ್ಬರಿಸ್ತಾ ಇದೆ. ನಾಯಕಿಯ ಪಾತ್ರ ಅಂದರೆ ಮರ ಸುತ್ತೋ ಪಾತ್ರ ಇರುತ್ತೆ ಅಂತ ಅಂದ್ಕೊಂಡವ್ರಿಗೆ ಆರಾಧನಾ ರಾಮ್ ಅವರ ಪಾತ್ರವನ್ನು ನೋಡಿ ಹೀಗೂ ಇರಬಹುದಾ, ಮೊದಲನೇ ಅವಕಾಶದಲ್ಲೇ ಇಂಥದ್ದೊಂದು ದೊಡ್ಡ ಅವಕಾಶವನ್ನು ಆಯ್ಕೆಯನ್ನು ಮಾಡಿಕೊಳ್ಬಹುದಾ, ಅದರಲ್ಲೂ ಪಾತ್ರದ ವೈಶಿಷ್ಟ್ಯ ವೈವಿಧ್ಯತೆ ಇಷ್ಟರ ಮಟ್ಟಿಗೆ ಮೊದಲ ಸಿನಿಮಾದಲ್ಲೇ ಸಿಕ್ಕಿಬಿಟ್ಟರೆ ಅವರಲ್ಲಿರುವಂತಹ ನೈಜ ಪ್ರತಿಭೆ ನಿಜಕ್ಕೂ ಅನಾವರಣಗೊಳ್ಳುತ್ತೆ. ಹೀರೋ ಹೀರೋಯಿನ್ ಅಂದರೆ ಕೇವಲ ಹಾಡು, ಡ್ಯಾನ್ಸು, ಡ್ಯುಯೆಟ್ಗಷ್ಟೇ ಸೀಮಿತ ಅಲ್ಲ, ಈ ಎಲ್ಲ ಪರಿಧಿಯನ್ನು ಮೀರಿರುವಂಥದ್ದು ಅನ್ನೋದನ್ನು kaatera ಸಾಧ್ಯ ಮಾಡಿ ತೋರಿಸಿದೆ. ವಿಷಯ ಅದಲ್ಲ. ramu ಅವರ ಮಗಳು aaradhana ಅವರು ಸಿನಿಮಾದಲ್ಲಿ ನಾಯಕಿಯಾಗಬೇಕು ಅನ್ನೋ ಇರಾದೆಯಿಂದ ಯಾವೆಲ್ಲ ರೀತಿಯ ತರಬೇತಿಯನ್ನು ಪಡಿಬೇಕೋ ಆ ರೀತಿಯಾಗಿ ಆ್ಯಕ್ಟಿಂಗ್ ಕೋರ್ಸನ್ನು ಕಲಿತು, ಡ್ಯಾನ್ಸನ್ನು ಕಲಿತು, ಎಲ್ಲ ರೀತಿಯಲ್ಲೂ ಸಕಲ ಸನ್ನದ್ಧರಾಗಿ ತಾವು ಅಖಾಡಕ್ಕೆ ಇಳಿದರು. ಈಗ ಅವರ ಒಂದು ಪರಿಶ್ರಮ ಸಿನಿಮಾದ ಗೆಲುವಿನಲ್ಲಿ ಕಾಣಿಸ್ತಾ ಇದೆ. ಅವರ ಮುಂದಿನ ಸಿನಿಮಾದ ಪಯಣಕ್ಕೂ ಕೂಡ ಇದು ಮುನ್ನುಡಿಯಾಗಿದೆ. ramu ಅವರಿಗೆ ಬಹುಶಃ ಈಗ ಇದ್ದಿದ್ರೆ ತುಂಬಾ ಖುಷಿಯಾಗಿರ್ತಾ ಇದ್ರೇನೋ, ಮಗಳು ಎಂಥ ಸಾಧನೆ ಮಾಡ್ತಾ ಇದ್ದಾರೆ, ಮಗಳಿಗೆ ಎಂಥ ಯಶಸ್ಸು ಸಿಕ್ತು ಅಂತ. ಆದರೆ ನಿಮಗೆ ಗೊತ್ತಿರಲಿ, ಮಗಳ ಬಗ್ಗೆ ಎಷ್ಟು ಪ್ರೀತಿ, ವಿಶ್ವಾಸ ಮತ್ತು ನಂಬಿಕೆಯನ್ನು ಇಟ್ಕೊಂಡಿದ್ರೋ ಅಷ್ಟೇ ನಂಬಿಕೆಯನ್ನು ramu ಅವರು ಮಗನ ಮೇಲೂ ಇಟ್ಟಿದ್ದರು. ಸ್ವತಃ malashree ಅವರೇ ಹೇಳೋ ಹಾಗೆ ramu ಅವರಿಗೆ ಮಗಳಿಗಿಂತಲೂ ಮೊದಲು ಮಗನನ್ನು, ಆರ್ಯನನ್ನು ನಾಯಕ ನಟನನ್ನಾಗಿ ಮಾಡಬೇಕು ಅನ್ನೋ ಕನಸಿತ್ತು. ಇದಕ್ಕಾಗಿ ಹಲವಾರು ರೀತಿಯಲ್ಲಿ ಅವರು ಯೋಚನೆ ಮಾಡ್ತಾಯಿದ್ರು. ಇತ್ತೀಚಿನ ದಿನಗಳಲ್ಲಿ, ಅಂದರೆ ಅವರು ನಮ್ಮಿಂದ ದೂರವಾಗುವಂತಹ ಹಿಂದಿನ ದಿನಗಳಲ್ಲಿ ಮಗನನ್ನು ಸ್ವಲ್ಪ ಸ್ವಲ್ಪವೇ ಚಿತ್ರರಂಗದತ್ತ ವಾಲುವಂತೆ ಮಾಡ್ತಾಯಿದ್ರು. ಅಂದರೆ ಆತನಿಗೆ ಸಿನಿಮಾ ಅಂದ್ರೇನು, ಸಿನಿಮಾದ ಪರಿಭಾಷೆ ಏನು, ಕತೆ ಹೇಗಿರುತ್ತೆ, ಚಿತ್ರಕಥೆ ಹೇಗಿರುತ್ತೆ, ಒಬ್ಬ ನಾಯಕ ನಟನಾದವನು ಹೇಗೆ ತನ್ನನ್ನು ತಾನು ಪ್ರತಿ ಪಾತ್ರಕ್ಕೂ ಮಾರ್ಪಡಿಸಿಕೊಳ್ಬೇಕು, ನಿರ್ಮಾಣ ಹೇಗಿರುತ್ತೆ, ನಿರ್ಮಾಣ ಹಂತದಲ್ಲಿ ಅನುಭವಿಸುವಂತಹ ಕಷ್ಟ ನಷ್ಟಗಳೇನು, ಹೀಗೆ ಪ್ರತಿಯೊಂದನ್ನು ಹಂತ ಹಂತವಾಗಿ ಸ್ವಲ್ಪ ಸ್ವಲ್ಪವೇ ಪರಿಚಯಿಸುವಂತಹ ಪ್ರಯತ್ನವನ್ನು ಮಾಡ್ತಾಯಿದ್ರು. ಮಗನನ್ನು ದೊಡ್ಡ ಮಟ್ಟದಲ್ಲಿ ನಾಯಕ ನಟನನ್ನಾಗಿ ತೆರೆ ಮೇಲೆ ನೋಡಬೇಕು ಮತ್ತು ಕನ್ನಡ ಸಿನಿಮಾ ರಂಗದಲ್ಲಿ ಮಗನಿಗೂ ಕೂಡ ಒಂದು ಭದ್ರ ಸ್ಥಾನವನ್ನು ಒದಗಿಸಿಕೊಡಬೇಕು. malashree ಸೃಷ್ಟಿಸಿಕೊಂಡಂತಹ ಬೇಡಿಕೆಯನ್ನು ಮಗನಿಗೂ ಸೃಷ್ಟಿಸಿಕೊಡಬೇಕು ಅನ್ನೋ ಅದಮ್ಯವಾದ ಬಯಕೆ ramu ಅವ್ರಿಗಿತ್ತು. ಈ ವಿಚಾರವನ್ನು malashree ಅವರ ಬಳಿಯೂ ಹೇಳಿಕೊಂಡಿದ್ದಿದೆ.
ಮಗ ಕೂಡ ಆ ಎಲ್ಲ ರೀತಿಯ ಸಕಲ ಸಿದ್ಧತೆಗಳನ್ನು ಕೂಡ ಮಾಡಿಕೊಳ್ತಾ ಇದ್ರು. ಬಹುಶಃ ramu ಅವರು ಇದ್ದಿದ್ರೆ ಇಲ್ಲಿಗಾಗಲೇ ಮಗನನ್ನು ನಾಯಕನನ್ನಾಗಿ ಲಾಂಚ್ ಮಾಡುವಂತಹ ಕಾರ್ಯಕ್ಕೆ ಮುಂದಾಗ್ತಿದ್ರೇನೋ. ಆದರೆ ramu ಅವರು ದೂರವಾಗಿದ್ದು malashree ದೊಡ್ಡ ಬಲವನ್ನೇ ಕಳೆದುಕೊಂಡಂತಾಯಿತು. ಅವರಿಗೆ ಈಗ ಉತ್ಸಾಹ ಹುಮ್ಮಸ್ಸು ಬಂದಿರೋದೇ kaateraನ ಯಶಸ್ಸನ್ನು ನೋಡಿದ ಮೇಲೆ, ಮಗಳ ಒಂದು ಕೀರ್ತಿಯನ್ನು ನೋಡಿದ ಮೇಲೆ. ಬಹುಶಃ ಮುಂದಿನ ದಿನಗಳಲ್ಲಿ ಆರ್ಯನ್ ಅವ್ರಿಗೂ ಕೂಡ ಸೂಕ್ತ ವೇದಿಕೆಯನ್ನು ಒದಗಿಸಿಕೊಡುವ ನಿಟ್ಟಿನಲ್ಲಿ malashree ಅವರು ಪ್ರಯತ್ನ ಪಡ್ತಾರೆ ಅನ್ನೋದಕ್ಕೆ ಇದು ಇಂಬನ್ನು ನೀಡಿದೆ. ಆದರೆ ಒಂದು ವಿಚಾರದಲ್ಲಿ ಕನ್ನಡಿಗರು malashree ಕೂಡ ಕೇಳಿಕೊಳ್ಳುವುದು ಇಷ್ಟೇ. ಅವರು ಇಬ್ಬರು ಮಕ್ಕಳಲ್ಲಿ aaradhana ಅವರು ಕನ್ನಡವನ್ನು ಸ್ಪಷ್ಟವಾಗಿ ಮಾತನಾಡೋದನ್ನು ಕಲ್ತಿದ್ದಾರೆ. ಆದರೆ ಅವರ ಮಗನಿಗೆ ಇನ್ನೂ ಕನ್ನಡದ ಮೇಲೆ ಅಷ್ಟು ಹಿಡಿತಾ ಇಲ್ಲ. ಯಾವುದೇ ರೀತಿಯ ಸಂವಹನವಿದ್ದರೂ ಅದು ಹೆಚ್ಚಿನದಾಗಿ ಇಂಗ್ಲೀಷ್ನಲ್ಲೇ ಮಾಡೋದರಿಂದ ನಾಯಕ ನಟನಾಗಿ, ಅದರಲ್ಲೂ ಕನ್ನಡ ಸಿನಿಮಾ ರಂಗದಲ್ಲಿ ನೆಲೆ ನಿಲ್ಲಬೇಕು ಅನ್ನೋ ಉದ್ದೇಶವನ್ನು ಇಟ್ಕೊಂಡಿದ್ದಾಗ, ಆ ಕನಸನ್ನು ಇಟ್ಕೊಂಡಿದ್ದಾಗ, ಅಪ್ಪನ ಆಸೆಯನ್ನು ಗುರಿಯನ್ನು ನೆರವೇರಿಸಬೇಕು ಅನ್ನೋ ಪ್ರಬಲವಾದ ಆಕಾಂಕ್ಷೆ ಇರಬೇಕಾದ್ರೆ ಆ ಮಹತ್ವಾಕಾಂಕ್ಷೆಗೆ ಭಾಷೆಯು ಕೂಡ ತೊಡಕಾಗಬಾರ್ದು. ಡಬ್ಬಿಂಗ್ ಬೇರೆ ಯಾರೋ ಮಾಡಬಹುದು, ಆದರೆ ಆ ಡಬ್ಬಿಂಗ್ ಮಾಡೋದಕ್ಕೂ ಕೂಡ ಒಬ್ಬ ನಾಯಕ ನಟನಾದವನು ಸಮರ್ಥನಾಗಿರಬೇಕು. ಹೀಗಾಗಿ ಭಾಷೆಯನ್ನು ಸುಲಲಿತವಾಗಿ ಮಾತನಾಡುವಂತೆ, ಕನ್ನಡ ಭಾಷೆಯನ್ನು ಸರಳವಾಗಿ ಅರ್ಥೈಸುವಂತೆ ಮತ್ತು ಆ ಭಾಷೆಯ ಮೇಲೆ ಹಿಡಿತವನ್ನು ಸಾಧಿಸೋದು ಅತಿ ಮುಖ್ಯವಾಗಿರುತ್ತೆ. ಈ ವಿಚಾರದಲ್ಲಿ ಆರ್ಯನ್ ಅವರು ಗಮನ ಹರಿಸಲೇಬೇಕು. ramu ಅವರು ಅತ್ಯದ್ಭುತವಾದ ಸಿನಿಮಾಗಳನ್ನು ಕನ್ನಡ ಸಿನಿಮಾ ರಂಗಕ್ಕೆ ಕೊಟ್ಟವರು. 30ಕ್ಕೂ ಹೆಚ್ಚು ಸಿನಿಮಾಗಳನ್ನು ನಿರ್ಮಿಸಿ ಕೋಟಿ ನಿರ್ಮಾಪಕ ಅನ್ನೋ ಹೆಸರನ್ನು ಪಡೆದವರು. malashree ಅಗಾಧವಾದಂತಹ ಪ್ರತಿಭೆ ಮತ್ತು ಅವರ ಒಂದು ಹಾದಿ ಬಹಳಷ್ಟು ಸವಾಲಿನದ್ದು. ಆ ಒಂದು ಸಾಧನೆಯನ್ನು ಹಿಂತಿರುಗಿ ನೋಡಿದಾಗ ಅವರ ಮಕ್ಕಳೂ ಕೂಡ ಆ ಸಾಧನೆಯನ್ನು ಮಾಡಲಿ, ಆ ಸಾಧನೆಗೆ ಜೊತೆಯಾಗಲಿ.